ಖುಷಿ ಇಲ್ಲ ಇದ್ದವರಿಗೆ ಖುಷಿ ಕೊಡ್ಲಿಕ್ಕಾಗಿ ಈ ಒಂದು ಸಂದರ್ಭವನ್ನ ನೀವು ಉಪಯೋಗಿಸಿಕೊಂಡಿದ್ದೀರಿ. ಅದು ನಿಜವಾಗಿ ದೈವಿ ಹೃದಯ ನಿಮ್ಮದು.
ಈ ಒಂದು ಕಾರ್ಯಕ್ರಮಕ್ಕೆ ಅವರು ಹುಬ್ಳಿಂದ ಬಂದಿದ್ದಾರೆ, ಅವರಿಗೆ ಸಹ ಒಂದು ಜೋರಾದ.
ಈ ಒಂದು ಹಾಡಿನ ಮುಖಾಂತರ ನೀಡಿದಂತ ಒಂದು ಸಂದೇಶವು ಇಲಾಖೆಯವರು ಅದನ್ನು ನೋಡಿ ಆ ರಸ್ತೆಯನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಅದು Madhan Manipal ಬರ್ತದೆ.
ನಾವೆಲ್ಲ ಅವರ ಶಿಷ್ಯಂದಿರು, ಪ್ರಾಯದಲ್ಲಿ ದೊಡ್ಡದಾಗಿರ್ಬೋದು ನಾವು, ಆದ್ರೆ ನಾವೆಲ್ಲ ಅವರ ವಿದ್ಯೆಯಲ್ಲಿ ಅವರಿಗಿಂತ ನಾವು ಸ್ವಲ್ಪ ಚಿಕ್ಕವರು, ನಮಗೆ ಗುರುಗಳವರು.
50,000 ಸಬ್ಸ್ಕ್ರೈಬರ್ ಅನ್ನು ನಾನು ಕಂಪ್ಲೀಟ್ ಮಾಡಿದ್ದೇನೆ. ತುಂಬಾ ಖುಷಿ ಆಗ್ತಾ ಇದೆ. ಒಂದು ನಿಮ್ಮೊಟ್ಟಿಗೆ ಒಂದು ಸೆಲೆಬ್ರೇಷನ್ ಮಾಡ್ಬೇಕಂತ ನಂದೊಂದು ಯಾವತ್ತೋ ಒಂದು ಆಸೆ ಇತ್ತು. ನೋಡಿ ನೋಡಿ, ಈಗ ನನ್ನದೊಂದು 50,000 ಜನಗಳಿಗೆ ಹೋಗಿ ಪಾರ್ಟಿ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ? ಈಗ ಅವರಿಗೆ ಈ ಮುಖಾಂತರ ನಾನು ಖುಷಿ ಕೊಡ್ತಾ ಇದ್ದೇನೆ. ಇದು ಅವರಿಗೆ ಖಂಡಿತವಾಗ್ಲೂ ಸಲ್ಲುತ್ತೆ.
ಇನ್ನೂ ಅನೇಕ ಬಸ್ಸುಗಳ ರಿವ್ಯೂ ಮಾಡ್ಲಿಕ್ಕೆ ಈಗ ಆಗ್ಲೇ ಸುಮಾರು ಅವರ ಲಿಸ್ಟ್ ಅಲ್ಲಿ ಬಾಕಿ ಉಂಟು, ಅದನ್ನೆಲ್ಲ ಮಾಡ್ತಾರೆ ಅವರು.
ಹಾಯ್, ಹೆಲೋ, ನಮಸ್ತೆ, welcome back to the channel Madan Manipal. ನನ್ನ ಒಂದು ಶಾರ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಾನೊಂದು ನನ್ನ 50,000 ಸಬ್ಸ್ಕ್ರೈಬರ್ನ ಸಂಭ್ರಮಾಚರಣೆ ಎಲ್ಲಿ ಮಾಡ್ತೇನೆ ಅಂತ. ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಬಂದಿದ್ದೇನೆ ಸ್ಪಂದನ ಒಂದು ಆಶ್ರಮಕ್ಕೆ. ನೋಡುವ, ಇಲ್ಲಿಯ ಒಂದು ಜನಗಳನ್ನು ನೀವು ನೋಡಿದ್ರೆ ತುಂಬಾನೇ ಬೇಜಾರಾಗ್ತದೆ. ಒಳಗಡೆ ಯಾವ ತರ ಇದೆ ಅಂತ ನಿಮ್ಗೆ ನಾನು ಈ ಒಂದು ಸಂಚಿಕೆಯಲ್ಲಿ ತೋರಿಸ್ತೇನೆ. ಅವರೊಂದಿಗೆ ನಮ್ಮ ಈ ಒಂದು ಸಂಭ್ರಮಾಚರಣೆ ಹೇಗಿರುತ್ತೆ ಅಂತ ಈ ಒಂದು ವ್ಲಾಗ್ ಅಲ್ಲಿ ನೋಡಿ. ಎಸ್, ನಮ್ಮ ಇನ್ನೋರ್ವ ಆತ್ಮೀಯರಾದಂತಹ ಬಾಲಕೃಷ್ಣ ಶೆಟ್ಟಿ ಅವರು ಬಂದಿದ್ದಾರೆ, ನೋಡ್ಬೋದು. ನಮ್ಮ ಬಹಳ ಆತ್ಮೀಯರು ಬಾಲಣ್ಣ ಬಂದಿದ್ದಾರೆ. ನಮಸ್ತೆ. ಹಾಗೇನೆ ನಮ್ಮ ವಿಕಾಸ್ ಅಣ್ಣ ಕೂಡ ಇದ್ದಾರೆ. ಇವರು ಸಹ ಪಾಪ ಮಂಗಳೂರಿನಿಂದ, ಮಂಗಳೂರಲ್ಲ, ಹುಬ್ಳಿಯಿಂದ ಬಂದಿದ್ದಾರೆ. ನಮ್ಮ ಹಿರಿಯರು ನಮ್ಮ ಲಕ್ಷ್ಮೀಕಾಂತ್ ಭಟ್ರಿದ್ದಾರೆ. ನೋಡುವ, ನಾವಿವಾಗ ಒಳಗಡೆ ಹೋಗ್ತಾ ಇದ್ದೇವೆ. ಎಸ್ ಬಾಲಣ್ಣ, ಹೋಯತೆ ಒಳಗಡೆ ಹೋಗುವಲ್ಲ? ಹೋಗು ಹೋಗುವ. ಎಸ್, ಬನ್ನಿ.
ನಮಸ್ತೆ, ಹೇಗಿದ್ದೀರಿ?
ಮಕ್ಕಳೇ, ಸ್ಪಂದನಕ್ಕೆ ನಿರಂತರವಾಗಿ ಸ್ಪಂದಿಸುವ ನಮ್ಮ ದಾನಿಗಳಾದ ಮದನ್ ಮಣಿಪಾಲ್ದವರು ಇದ್ದಾರೆ. ನೆನಪಿಡಿ ಮಕ್ಕಳೇ, ಅವರು ಇವತ್ತು ಖುಷಿ ಖುಷಿಯಾಗಿ ತನ್ನ ದಿನವನ್ನ ಆರಂಭಿಸಿದ್ದಾರೆ. ಯಾಕಂದ್ರೆ ಅವರ ಯೂಟ್ಯೂಬ್ ಚಾನೆಲ್ 50,000 ಸಬ್ಸ್ಕ್ರೈಬರ್ ಅನ್ನು ಹೊಂದಿದ ಒಂದು ಮಹಾನ್ ಒಂದು ಹೆಜ್ಜೆ ಗುರುತನ್ನ ಒಂದು ಆದರ್ಶವಾಗಿ ಆಚರಿಸಬೇಕು ಹೇಳಿ, ಅಂದ್ರೆ ಅವರ ಖುಷಿಯನ್ನ ಇವತ್ತು ಮುಗ್ಧರೊಂದಿಗೆ, ಅಸಹಾಯಕರೊಂದಿಗೆ, ನೊಂದವರೊಂದಿಗೆ ಖುಷಿ ಹಂಚುವ ಕಾರ್ಯ. ಆ 50,000 ಸಬ್ಸ್ಕ್ರೈಬರ್ ಅನ್ನ ಹೊಂದುವಂತದ್ದು ಅಷ್ಟು ಸುಲಭದ ಮಾತಲ್ಲ. ಅವರ ಒಂದು ಸಾಧನೆಯನ್ನ ಇವತ್ತು ಸ್ಪಂದನದ ಮುಗ್ಧ ಹೃದಯಗಳೊಂದಿಗೆ ಆಚರಿಸ್ತಿದ್ದಾರೆ. ಇವತ್ತು ನಮ್ಮೊಂದಿಗಿದ್ದಾರೆ ನಗರಸಭೆಯ ಮಾಜಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಹಾಗೂ ಪ್ರಸ್ತುತ ನಗರಸಭೆಯ ಸದಸ್ಯರಾದ ಬಾಲಕೃಷ್ಣ ಶೆಟ್ಟಿ ಅವರು. ಅವರಿಗೆ ಸ್ಪಂದನ ಮತ್ತೆ ನಮ್ಮ Madhan Manipal ಅವರ ಪರವಾಗಿ ಸ್ವಾಗತ ಸುಸ್ವಾಗತ ಅಂತೇಳಿ ಅವರು ವೇದಿಕೆಗೆ ಆಗಮಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಅದರೊಟ್ಟಿಗೆ ನಮ್ಮೊಂದಿಗಿದ್ದಾರೆ ಲಕ್ಷ್ಮೀಕಾಂತ್ ಅವರಿದ್ದಾರೆ, ವಿಕಾಸ್ ಶೆಟ್ಟಿ ಅವರಿದ್ದಾರೆ, Madhan Manipal ಅವರಿದ್ದಾರೆ. ಎಲ್ಲರಿಗೂ ಕೂಡ ಸ್ಪಂದನ ಮತ್ತೆ ಮುಗ್ಧ ಪರವಾಗಿ ಸ್ವಾಗತ ಸುಸ್ವಾಗತ. ಇವರೆಲ್ಲರೂ ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಸಡಗರದ ಸಂಭ್ರಮದ ಒಂದು ಶುಭ ಸಂದರ್ಭವನ್ನ ಒಂದು ಹೆಜ್ಜೆ ಗುರುತಾಗಿ ಅವರು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದಾರೆ. ಆ ಹೆಜ್ಜೆ ಗುರುತು ಒಂದು ಕಾಯಂ ಆಗಿರ್ಬೇಕು, ಅದು ದೇವರಿಗೆ ಖುಷಿ ಆಗ್ಬೇಕು, ಸಮಾಜಕ್ಕೆ ಆದರ್ಶ ಆಗ್ಬೇಕು. ಅವರೇನು ಯಾರ್ಯಾರ ಅವರ ಫ್ರೆಂಡ್ಸ್ ಗಳನ್ನ, ಬಂಧುಗಳನ್ನ ಎಲ್ಲ ಸೇರಿಸಿಕೊಂಡು ಹಬ್ಬದ ಊಟವನ್ನು ಮಾಡಿ ಕುಣಿದು ಕುಪ್ಪಳಿಸುವುದಲ್ಲ. ಇವತ್ತು ದೇವರ ಮಕ್ಕಳೊಂದಿಗೆ ಆದರ್ಶವಾಗಿ ಈ ಒಂದು ಹೆಜ್ಜೆ ಗುರುತನ್ನ ಅವರು ಚಾಪನ್ನ ಹೂಡ್ತಾ ಇದ್ದಾರೆ ಹೇಳಿ ನಿಜವಾಗಿ ಒಂದು ಸಮಾಜಕ್ಕೆ ಆದರ್ಶವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಳೆಯ ಪ್ರಾಯದಲ್ಲೇ ಒಂದು ಆದರ್ಶವನ್ನ ಮೈಗೂಡಿಸಿಕೊಂಡಿದ್ದಾರೆ. ಹಿಂದೆ ಶ್ರೀಕೃಷ್ಣ ಕೂಡ ತನ್ನ ಸಂತಸದ ಸಮಯವನ್ನ ಕುರುಬರೊಂದಿಗೆ, ಕುಚೇಲರೊಂದಿಗೆ ಕಳೆದದ್ದು. ಅದೇ ರೀತಿ ಇವತ್ತು ಆಶ್ರಮದಲ್ಲಿ ಒಂದು ತನ್ನ ಮೈಲುಗಲ್ಲನ್ನ ನೆಡ್ಲಿಕ್ಕೆ ನಮ್ಮ Madhan Manipal ಅವರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವೀಗ ಸ್ವಾಗತ ಸುಸ್ವಾಗತವನ್ನು.
ನಮಸ್ಕಾರ, ಹೇಗಿದ್ದೀರಿ? Thank you. ಇವತ್ತು ನಮ್ಮ ಉಡುಪಿಯ ಖ್ಯಾತ ಗಾಯಕ Madhan Manipal ಅವರದ್ದು ಯೂಟ್ಯೂಬ್ ಇದೆ. ಯೂಟ್ಯೂಬ್ ಅಲ್ಲಿ ಇವತ್ತು 50,000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದರ ವತಿಯಿಂದ ಇಲ್ಲಿ ಒಂದು ಚಿಕ್ಕ ಒಂದು ಕಾರ್ಯಕ್ರಮವನ್ನ ನಮ್ಮ Madhan Manipal ಹಮ್ಮಿಕೊಂಡಿದ್ದಾರೆ. ನಿಮಗೆ Madhan Manipal ಅವರ ಕಿರು ಪರಿಚಯ ಮಾಡ್ತಾ ನಿಮ್ಮ ಎದುರಿಗೆ ಮಾಡ್ತಾ ಇದ್ದೇನೆ. ಈಗ Madhan Manipal ಅಂತ ಹೇಳುವವರು ಒಬ್ಬ ಚಿಕ್ಕ ವಯಸ್ಸಿನ ಒಂದು ಯುವ ತರುಣ. ಅವರಿಗೆ ಈಗ ಸಂಗೀತದ ಬಹಳ ಒಂದು ಇದಿದೆ. ಅವರು ನಮ್ಮ ಉಡುಪಿಯಲ್ಲಿ ಉಡುಪಿ ಕರೋಕೆ ಅಂತ ಹೇಳುವಂತ ಒಂದು ಸಂಸ್ಥೆಯಲ್ಲಿ ಅವರು ಅದನ್ನ ನಡೆಸ್ತಾ ಇದ್ದಾರೆ. ನಾವೆಲ್ಲ ಅವರ ಶಿಷ್ಯಂದಿರು. ಪ್ರಾಯದಲ್ಲಿ ದೊಡ್ಡದಾಗಿರ್ಬೋದು ನಾವು, ಆದ್ರೆ ನಾವೆಲ್ಲ ಅವರ ವಿದ್ಯೆಯಲ್ಲಿ ಅವರಿಗಿಂತ ನಾವು ಸ್ವಲ್ಪ ಚಿಕ್ಕವರು, ನಮಗೆ ಗುರುಗಳವರು. ಹಾಗೆ ಅವರು ಇವತ್ತು 50,000 ಸಬ್ಸ್ಕ್ರೈಬರ್ ಅಂತ ಹೇಳಿ ಅದು ಚಿಕ್ಕ ವಿಷಯ ಅಲ್ಲ. ನಿಜವಾಗಿ ನೋಡ್ಲಿಕ್ಕೆ ಅದು ದೊಡ್ಡ ದೊಡ್ಡ ಮಟ್ಟದ ಒಂದು ಸಾಹಸ ಅಂತ ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಹಾಗೆ ಅವರಿಗೆ ಈ ಹೊತ್ತಲ್ಲಿ ನನ್ನ 50,000 ಸಬ್ಸ್ಕ್ರೈಬರ್ ಆಗಿದೆ ಅಂತ ಹೇಳಿದಂತ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಅವರು ಪಾಪ ಅವ್ರಿಗೆ ಒಂದು ಏನಾಯ್ತು, ನಮ್ಮ ಈ ಒಂದು ಸಂಸ್ಥೆಗೆ ಬರುವಂತ ಮನಸ್ಸಾಯ್ತು ಅವರಿಗೆ. ನಮ್ಮ ಉಡುಪಿ ಕೊಳಗಿರುವಂತಹ ಸ್ಪಂದನ ಸಂಸ್ಥೆಗೆ ಒಂದು ಮಕ್ಕಳಿಗೆ ಒಂದು ಊಟ ಕೊಡ್ಬೇಕಂತ ಅವ್ರಿಗೊಂದು ಆಸೆ ಆಯ್ತು. ಹಾಗಾಗಿ ಅವರಿಗೆ ನಿಮ್ಗೆಲ್ಲ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಊಟ ಕೊಡುವ ಅಂತ ಹೇಳಿ ಇಲ್ಲಿವರೆಗೆ ಬಂದಾರೆ. ಅವ್ರಿಗೆಲ್ಲರಿಗೂ ತಾವು ಶುಭವನ್ನ ಕೋರ್ಬೇಕು, ಆಯ್ತಾ? Thank you. ಹಾಗೆ ಅವರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ. ನಾವು ಸಮಾಜದಲ್ಲಿರುವವರು, ಹಾಗೆ ನಗರಸಭಾ ಸದಸ್ಯ ಆಗಿರುವವರು. ಹಾಗೆ ನಾನು ಇದಕ್ಕೆ ಇವತ್ತು ಫಸ್ಟ್ ಬರೋದಲ್ಲ, ನಾನು ಮುಂಚೆನೂ ಕೂಡ ಇದಕ್ಕೆ ಭೇಟಿಯಾಗಿ ಕೊಟ್ಟಿದ್ದೆ, ಬೇರೆ ಬೇರೆ ಕಾರ್ಯಕ್ರಮ ಬಂದಿದ್ದೆ. ಹಾಗೆ ನಮ್ಮ ಗುರುಗಳು ಕೂಡ ನನ್ನ ಆತ್ಮೀಯರು, ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಸಿಗ್ತಾ ಇರ್ತಾರೆ ಅವರು. ಹಾಗೆ ನೀವು ಕೂಡ ಇವತ್ತು Madhan Manipal ಅವರಿಗೆ ಶುಭವನ್ನು ಹಾರೈಸಬೇಕು. ಹಾಗೆ ನೀವು ಸ್ವಲ್ಪ ಹಾಡ್ಬೇಕು, ಹಾಡಿ ಮತ್ತೆ ಚೆನ್ನಾಗಿ ಊಟ ಎಲ್ಲ ಮಾಡಿ ಪುನಃ ಅವರಿಗೆ ಸ್ವಲ್ಪ ಇನ್ನು ಆದಷ್ಟು ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ ಆಗುವ ಹಾಗೆ ನೀವು ಹರಸ್ಬೇಕು ಅವರಿಗೆ, ಆಯ್ತಾ? ಹಾಗೆ ಹೇಳ್ತಾ ಎಲ್ಲರಿಗೂ ಮತ್ತೆ ಅವರದ್ದು ಕಾರ್ಯಕ್ರಮ ಇರ್ತದೆ, ನೀವು ಯೂಟ್ಯೂಬ್ ಅಲ್ಲಿ ಅವ್ರು ನೋಡ್ತಾ ಇರ್ಬೇಕು. ಅವರು ತುಂಬಾ ಕಡೆಯಲ್ಲಿ ಆರ್ಕೆಸ್ಟ್ರಾ ಮಾಡ್ತಾರೆ, ಲೈವ್ ಆರ್ಕೆಸ್ಟ್ರಾ ಮಾಡ್ತಾರೆ, ಕರೋಕೆ ಪ್ರೋಗ್ರಾಮ್ ಮಾಡ್ತಾರೆ. ನಾವೆಲ್ಲ ಅವರೊಟ್ಟಿಗೆ ಹೋಗ್ಕೊಂಡು ಮೊನ್ನೆ ಉಡುಪಿಯ ಚೌತಿ ಹಬ್ಬಕ್ಕೆ ಅವರಿಗೆ ದಿವಸ ಒಂದ್ ದಿವಸ ರೆಸ್ಟ್ ಇರ್ಲಿಲ್ಲ, ಪ್ರತಿ ದಿವಸ ಕಾರ್ಯಕ್ರಮ ಇತ್ತು. ಹಾಗೆ ಮೊನ್ನೆ ನವರಾತ್ರಿ ಕೂಡ ಕಾರ್ಯಕ್ರಮ ಇತ್ತು. ಹಾಗೆ ಯುವಕರಿಗೆ ನಾವು ಮಾರ್ಗದರ್ಶಕ ಆಗ್ಬೇಕು, ಹಾಗೆ ಅವರನ್ನು ಬೆಳೆಸುವಂತಹ ಕೆಲಸವನ್ನು ನಾವು ಮಾಡ್ಬೇಕಂತ ಹೇಳ್ತಾ ಎಲ್ಲರಿಗೂ ಶುಭವನ್ನ ಕೋರಿ ಮುಂದೆ ಮುಂದಿನ ದಿನಗಳಲ್ಲಿ Madhan Manipal ಅವರ ಭವಿಷ್ಯ ಉಜ್ವಲ ಆಗ್ಬೇಕಂತ ಹೇಳ್ತಾ ನನಗೆ ಅವಕಾಶ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಇವತ್ತು Madhan Manipal ಅವರ ಯೂಟ್ಯೂಬ್ ಚಾನಲಿಗೆ 50,000 ಸಬ್ಸ್ಕ್ರೈಬರ್ ಆಗಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಸಾಧಾರಣ ಸುಮಾರು ಹೇಳುವುದಾದರೆ 50,000 ಸಬ್ಸ್ಕ್ರೈಬರ್ ಆಗುವುದು ಅಷ್ಟೇನು ಸುಲಭ ಅಲ್ಲ. ಅವರ ಒಂದು ಈ ಒಂದು ಪ್ರತಿಯೊಂದು ವಿಚಾರದಲ್ಲಿಯೂ ಅವರ ಒಂದು ಮಾಹಿತಿಯನ್ನು ಕೊಡುವಾಗ ಆ ಕಂಪ್ಲೀಟ್ ಆಗಿ ವಿಷಯವನ್ನು ಕೂಲಂಕುಷವಾಗಿ ನೋಡಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಸಾಂಗ್, ರಸ್ತೆದೊಂದು ಸಾಂಗ್ ಹೇಳಿ ಅದು ವೈರಲ್ ಆಗಿದೆ. ಆ ಸಾಂಗಿನ ಇಲಾಖೆಗೆ ಅವರ ಒಂದು ಈ ಒಂದು ಹಾಡಿನ ಮುಖಾಂತರ ನೀಡಿದಂಥ ಒಂದು ಸಂದೇಶವು ಇಲಾಖೆಯವರು ಅದನ್ನು ನೋಡಿ ಆ ರಸ್ತೆಯನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಅದು Madhan Manipal ಅವರಿಗೋಸ್ಕರ. ಹಾಗೆಯೇ ಈಗ ಬಸ್ಸಿನ ಕೆಲವು ರಿವ್ಯೂಸ್ ಮಾಡ್ತಾ ಇದ್ದಾರೆ, ಹಲವಾರು ಬಸ್ಸಿನ ರಿವ್ಯೂಗಳನ್ನು ಮಾಡಿದ್ದಾರೆ. ಆ ಬಸ್ಸಿನಲ್ಲಿ ಕಂಡಕ್ಟರ್ ಮತ್ತು ಡ್ರೈವರ್ಗಳ ಕಷ್ಟ ಅವರು ಯಾವ ರೀತಿ ಇದೆ, ಅವರು ಯಾವ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅವರ ಅಂತರಾಳದ ಮಾತುಗಳನ್ನು ಅವರ ಬಾಯಿಯಿಂದ ಬರೆಸಿ ಜನರಿಗೆ ಮಾಹಿತಿಯನ್ನು ನೀಡುವಲ್ಲಿ ಅವರ ಚಾನಲ್ಲು ಬಹಳ ಒಂದು ಎಲ್ಲರಿಗೂ ಒಂದು ಉತ್ತಮ ನಿದರ್ಶನವಾಗಿದೆ. ಅವರು ಇನ್ನೂ ಅನೇಕ ಚಾನೆಲ್ಗಳನ್ನು ಮಾಡಲಿ, ಮತ್ತೆ ಅವರಿಗೆ ಇನ್ನೂ ಅನೇಕ ಬಸ್ಸುಗಳ ರಿವ್ಯೂ ಮಾಡಲಿಕ್ಕೆ ಈಗ ಆಗಲೇ ಸುಮಾರು ಅವರ ಲಿಸ್ಟಲ್ಲಿ ಬಾಕಿ ಉಂಟು. ಅದನ್ನೆಲ್ಲ ಮಾಡ್ತಾರೆ ಅವರು. ಅದನ್ನು ಅವರಿಗೆ ಅವರ ಚಾನಲ್ ಇನ್ನು 1 ಲಕ್ಷದವರೆಗೆ ದಾಟಿ ಆ ಒಂದು ಸಂದರ್ಭದಲ್ಲಿ ಒಂದು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಇನ್ನೂ ಉತ್ತೇಜನವನ್ನು ನೀಡಿ ಅವರಿಗೆ ದೇವರ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ, ಅವರಿಗೆ ಇನ್ನೂ ಭವಿಷ್ಯ ಅವರ ಉಜ್ವಲವಾಗಲಿ ಅಂತ ಹೇಳ್ಬಿಟ್ಟು ಅವರಿಗೆ ಈ ಸಂದರ್ಭ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಎಲ್ರು ಹೇಗಿದ್ದೀರಾ? ಎಸ್, ನೋಡುವಾಗ್ಲೇ ಗೊತ್ತಾಗ್ತೆ ತುಂಬಾನೇ ಖುಷಿ ಖುಷಿಯಾಗಿದ್ದೀರಾ. ನಾನು ಒಂದ್ಸಲಿ ಬಂದಿದ್ದೆ ಗೊತ್ತಾ, ನೆನಪಿದ್ಯಾ ನಮ್ದು? ನೋಡಿ ಎಲ್ರಿಗೂ ಗೊತ್ತಿದೆ ನಾನ್ ಬಂದಿರೋದು. ನನ್ ಜೊತೆ ತುಂಬಾ ಹಾಡ್ ಸಹ ಹಾಡಿದಾರೆ ಅಲ್ವಾ? ಯಾರೆಲ್ಲ ಹಾಡಿದ್ದಾರೆ ಕೈ ಎತ್ತಿ ನೋಡುವ ನನ್ ಜೊತೆ. ವಾವ್, ನೆನಪಿದೆಯಲ್ಲ? ಇನ್ನೊಂದ್ಸಲಿ ಹಾಡ್ತೀರಾ ತಾನೆ? ಅದಕ್ಕೋಸ್ಕರನೇ ನಾವು ನಮ್ಮ ಟೀಮ್ ಸಮೇತ ಬಂದಿರೋದು. ಇನ್ನೊಂದು ಏನಂತ ಹೇಳಿದ್ರೆ, ನನ್ನ ಒಂದು ಚಾನಲ್ ಅನ್ನು ಆರಂಭ ಮಾಡಿ ಇವತ್ತಿಗೆ 50,000 ಸಬ್ಸ್ಕ್ರೈಬರ್ ಅನ್ನು ನಾನು ಕಂಪ್ಲೀಟ್ ಮಾಡಿದ್ದೇನೆ. ತುಂಬಾ ಖುಷಿ ಆಗ್ತಾ ಇದೆ. ಒಂದು ನಿಮ್ಮೊಟ್ಟಿಗೆ ಒಂದು ಸೆಲೆಬ್ರೇಷನ್ ಮಾಡ್ಬೇಕಂತ ನಂದೊಂದು ಯಾವತ್ತೋ ಒಂದು ಆಸೆ ಇತ್ತು. ಅಂತ ಸಂದರ್ಭದಲ್ಲಿ ಒದಗಿಸಿಕೊಟ್ಟಿರುವಂತಹ ಜನಾರ್ದನ್ ಸರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ನಮ್ಮ ಆತ್ಮೀಯ ಬಾಲಕೃಷ್ಣ ಶೆಟ್ಟಿ ಇದ್ದಾರೆ. ನಾನು ಅವ್ರ ಹತ್ರ ಜಸ್ಟ್ ಒಂದು ಫೋನ್ ಮಾಡಿ ಹೇಳಿದ್ರೆ ಸಾಕು, ಬಾಲಣ್ಣ ಈ ತರ ಒಂದೊಂದು ಕಾರ್ಯಕ್ರಮ ಇದೆ ಬರ್ತೀರಾ? ಖಂಡಿತವಾಗಿ ಬರ್ತೇನೆ ಅಂತ ಹೇಳ್ತಾರೆ. ಇವತ್ತು ಅವರ ಬ್ಯುಸಿ ಶೆಡ್ಯೂಲ್ ಆದ್ರೆ ಸಹ ಬಂದಿದ್ದಾರೆ. Sir, thank you so much sir. ಹಾಗೇನೆ ಇನ್ನೊಬ್ರು ನನ್ನ ಒಂದು ಆತ್ಮೀಯರಂತ ಹೇಳ್ಬೋದು, ಹಿರಿಯ ವ್ಯಕ್ತಿ ಲಕ್ಷ್ಮೀಕಾಂತ್ ಭಟ್, ಇವರು ಸಹ ತುಂಬಾನೇ ಸಪೋರ್ಟ್ ಮಾಡ್ತಾರೆ ನನ್ಗೆ. ಇವರಿಗೆ ಸಹ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಬ್ಬರ ಬಗ್ಗೆ ಹೇಳಬೇಕು, ವಿಕಾಸ್ ಶೆಟ್ಟಿ ಅಂತ, ನಮ್ಮ ಮಂಗಳೂರು, ಮೂಲತಃ ಮಂಗಳೂರಿನವರವರು. ಅವರು ಆಕ್ಚುಲಿ ನಿನ್ನೆ ಹುಬ್ಳಿಯಲ್ಲಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಅವರು ಹುಬ್ಳಿಯಿಂದ ಬಂದಿದ್ದಾರೆ. ಅವರಿಗೆ ಸಹ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಮತ್ತೋರ್ವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿ, ಅಂದ್ರೆ ಈ ತರ ಮಾಡುವ ಪ್ಲಾನ್ ಮಾಡುವ ಅಂತೆಲ್ಲ ಹೇಳಿ ಅವರು ಸ್ವಲ್ಪ ಕಾರಣಾಂತರದಿಂದ ಇವತ್ತು ಬರಲಿಲ್ಲ. ಅವರಿಗೆ ಸಹ ನಾನು ಧನ್ಯವಾದ ಹೇಳ್ತೇನೆ. ಅವರೇ ನಮ್ಮ ಪ್ರಿಯಾಂಕ ಅವರು. ಇನ್ನು ಮುಂದಿನ ಕಾರ್ಯಕ್ರಮ ಊಟ ಮಾಡ್ಬೇಕು, ಎಲ್ಲರೂ ಖುಷಿ ಖುಷಿಯಾಗಿ. ಊಟದ ನಂತರ ನಾವು ಏನು ಸೆಲೆಬ್ರೇಟ್ ಮಾಡ್ತೇವೆ ಅದು ಮಾಡುವ, ಡ್ಯಾನ್ಸ್ ಮಾಡುವ, ಸಿಂಗಿಂಗ್ ಮಾಡುವ. ಇವಾಗ ಊಟ ಮಾಡುವ. Thank you. ನೋಡ್ಬೋದು ನೋಡಿ, ಅವರು ಇವಾಗ ಊಟಕ್ಕೆ ಕೂತ್ಕೊಂಡಿದ್ದಾರೆ ನೋಡಿ, ಎಲ್ಲ ಲೈನ್ ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇವಿ ಚ ಪಾರ್ವತಿ.
ಇಂದಿನ ನಮ್ಮ ಊಟದಲ್ಲಿ ನೋಡ್ಬೋದು ನೋಡಿ, ಚಿಕನ್ ಬಿರಿಯಾನಿ ಇದೆ, ಹಾಗೇನೆ ಅದಕ್ಕೆ ಗ್ರೇವಿ ಇದೆ. ಇದು ಗೀ ರೈಸ್, ಇದು ವೆಜ್ನವರಿಗೆ, ಇದೆಲ್ಲ ವೆಜ್ನವರಿಗೆ. ತಿನ್ನಿ ತಿನ್ನಿ, ಎಂಜಾಯ್.
Thank you sir.
ಮತ್ತೆ ತಕೊಳ್ಬೇಕು ಕೇಳಿ, ತುಂಬಾ ಉಂಟಾಯ್ತಾ, ವೇಸ್ಟ್ ಮಾಡಬಾರ್ದು. ಹೌದು, ವೇಸ್ಟ್ ಮಾಡಬಾರ್ದು. ಹೌದೌದು, ಬೇಕಾದಷ್ಟು. ಕಲ್ಲಡಲೆ. ನೋಡ್ಬೋದು ನೋಡಿ, ಎಷ್ಟು ಖುಷಿ ಖುಷಿಯಾಗಿ ಊಟ ಮಾಡ್ತಾ ಇದ್ದಾರೆ. ವಾ ಪಾಪ. ಊಟ ಮಾಡಿ, ಊಟ ಮಾಡಿ. ಚೆನ್ನಾಗಿದ್ಯಾ?
ಈ ಒಂದು ಹುಡುಗ ಆವಾಗ ಸ್ಟಾರ್ಟ್ ಆಗಿದಂತೆ, ನಾನ್ ಬರ್ತೇನಂತ ಗೊತ್ತಂತೆ ಅವನಿಗೆ. ನನ್ಗೆ ಹಾಡ್ಬೇಕು ಹಾಡ್ಬೇಕು ಹೇಳ್ತಾ ಇದ್ದಾನೆ. ಹಾಡ್ತೀರಾ? ಹಾಡ್ತೀರಲ್ಲ ನನ್ ಜೊತೆ? ನೋಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಹಾಡ್ತಾರೆ ನೋಡಿ. ಮತ್ತೆ ಹಾಡು ಆಯ್ತಾ? ಈಗ ಊಟ ಮಾಡಿ. ಹೇಗೆ ಇದೆ ಊಟ? ಹೇಗಿದೆ? ಖುಷಿ ಖುಷಿ ಆಯ್ತಾ? ಖುಷಿ ಆಯ್ತಾ? ಎಸ್, ಎಲ್ರು ವೇಸ್ಟ್ ಮಾಡ್ಲಿಕ್ಕಿಲ್ಲ, ಇನ್ನೊಂದ್ಸಲಿ ತಕೊಳ್ಬಹುದು ಆಯ್ತಾ? ಚೆನ್ನಾಗಿದೆ ಅಲ್ಲ? ಖುಷಿ ಆಯ್ತಾ? ಊಟ ಬೇಕಾ? ಅಂದ್ರೆ ಮೇರೆ ರೈಸ್ ಬೋರ್ಡ್ಗೆ ಮುಲ್ಪ ರೈಸ್ ಅಂತೆ. ಹಾ ಹಾ, ಕೊಡ್ತಾರೆ ಕೊಡ್ತಾರೆ, ತರ್ತಾರೆ.
ಬಿಸಿಲಿಗೆ ಅಕ್ಕಿ ತರಿಸಿದ ರೀತಿ ಹಗಲಿರುಳು ನಿನ್ನೊಳಗೆ ಕೈವರು ಮುದ್ದಾದ ಬೆಂಕಿ ಗಂಟಾಕಿದಂತ ಶಿವ ಯಾರೋ.
Wow, super super super. ಏನ್ ಹಾಡ್ ನೋಡಿ, ಏನೊಂದು ಸ್ವರ ನೋಡಿ, ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಾನೊಬ್ಬ ಹಾಡುಗಾರಾಗಿ ಅವರೆಷ್ಟು ಲಯ ತಾಳದಲ್ಲಿ ಹಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ನನ್ಗೇನೆ ಗೊತ್ತು. ಸೂಪರ್ ಸೂಪರ್ ಸರ್, ತುಂಬಾ ಚೆನ್ನಾಗಿ ಹಾಡ್ತೀರಾ.
ಈಗ ನಾನು
ಹಾ, ಹಾಡಿ.
ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮಣ ನಿನ ನಂಬಿದೆ. ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮಣ ನಿನ ನಂಬಿದೆ.
ಚೆಲುವೆ ಕನಸುಗಳ ರಾಶಿಯನು ಕಂಡಾವೋ ಚೆಲುವೆ, ಮನವಂತೆ ಜೀವದ ಕೂಗಿಗೆ ತಂಗಾಳಿ ತಂದವೋ ದೈವವೇ, ನಿನಗೇನೋ ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀ.
ಸೂಪರ್ ಸೂಪರ್, ತುಂಬಾ ಚೆನ್ನಾಗಿ ಹಾಡಿದ್ರಿ.
ಪ್ರೀತಿ ಅಂತ ಪ್ಯಾರ ನೀಡಿ ಕೊಟ್ಟೋ ಯಾರೋ, ನಂಬಿ ಮಾಡುವಂತ ಈ ಕೊಟ್ಟೋ ಯಾರೋ, ನಿನ್ನ ಪ್ರೀತಿ ಆಟ ನೀನೇ ಆಟ, ನಿನ್ನ ಕಾಯೋ ನನ್ನ ಪ್ರೀತಿ ಅಂತ ಪ್ಯಾರ ನೀಡಿ ಕೊಟ್ಟೋ.
ಎಲ್ಲರ ಊಟ ಆದ ನಂತರ ಅವರು ಹಾಡಿದರು. ತುಂಬಾ ಚೆನ್ನಾಗಿ ಹಾಡ್ತಾರೆ. ಅದರಲ್ಲಂತೂ ಒಂದು ಮೂರು ಜನ ಅಂತೂ ತುಂಬಾ ಚೆನ್ನಾಗಿ ಹಾಡ್ತಾರೆ. ನೀವು ನೋಡ್ಬೋದು ನೋಡಿ, ನಾನು ಅವರ ಕ್ಲಿಪ್ಪನ್ನು ಹಾಕಿದ್ದೇನೆ. ನಂತರ ಅವರು ಹೇಳಿದರು, ಸರ್ ನೀವು ಹಾಡಿ ಅಂತ ಹೇಳಿದರು. ನಂತರ ನಮ್ಮ ತಂಡದಿಂದ ನಾವು ಒಂದು ಐದತ್ತು ಹಾಡುಗಳನ್ನು ಹಾಡಿ ಅವರನ್ನು ಕುಣಿಸಿದ್ವಿ. ನೋಡ್ಬೋದು ನೋಡಿ, ನಮ್ಮ ಲಕ್ಷ್ಮೀಕಾಂತ್ ಸರ್ ಹಾಡ್ತಾ ಇದ್ದರು. ಅವರ ಹಾಡಿಗೆ ಇವರೆಲ್ಲ ಒಳ್ಳೆ ಕುಣಿದ್ರು ನೋಡಿ, ನೋಡ್ಬೋದು. ನಾನು ಅದು ಹಾಕಲಿಲ್ಲ, ಯಾಕಂತ ಹೇಳಿದರೆ ಅದು ಕಾಪಿರೈಟ್ ಬರುತ್ತೆ ಮ್ಯೂಸಿಕ್ ಹಾಕಿದರೆ. ತುಂಬ ಎಂಜಾಯ್ ಮಾಡಿದರು. ನನಗಂತೂ ತುಂಬ ಖುಷಿಯಾಯಿತು. ನಾನು ಈ ಒಂದು ಆಶ್ರಮದ ನಾನು ಅಡ್ರೆಸ್ಸನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಖಂಡಿತವಾಗ್ಲೂ ನಿಮಗೆ ಸಹ ವಿಸಿಟ್ ಮಾಡ್ಬೋದು. ತುಂಬಾ ರಿಲ್ಯಾಕ್ಸ್ ಫೀಲ್ ಆಯಿತು ನನಗೆ. ತುಂಬ ಜನರ ಒಂದು ಆಸೆ ಇರುತ್ತೆ, ನನ್ನ ಒಂದು ಹುಟ್ಟುಹಬ್ಬನ ನಾನು ಇಂಥ ಕಡೆಯಲ್ಲಿ ನಾನು ಸೆಲೆಬ್ರೇಟ್ ಮಾಡಬೇಕಂತ. ಅಂಥವರಿಗೆ ನಾನು ನಂಬರನ್ನು ಕೊಟ್ಟಿರ್ತೇನೆ ಅವ್ರದ್ದು, ಅವರಿಗೆ ಕಾಲ್ ಮಾಡಿಕೊಂಡು ಹೋಗ್ಬೋದು. ನಮ್ಮ ಲಕ್ಷ್ಮೀಕಾಂತ್ ಭಟ್ ನೋಡಿ ಯಾವ ಥರ ಹಾಡಿ ಜನಗಳನ್ನೆಲ್ಲ ಕುಣಿಸಿದ್ರು ಅಂತ ಹೇಳಿದರೆ ನನಗೆ ಸಹ ತುಂಬ ಖುಷಿ ಆಯಿತು. ಇದು ಅವರ ಗ್ರೂಪ್ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಬೇಜಾರಾಗ್ತದೆ ನೋಡಲಿಕ್ಕೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಯೂಟ್ಯೂಬರು ಹಾಗೂ ಮ್ಯೂಸಿಷಿಯನ್, ಸಂಗೀತಗಾರರು ಆದ ನಮ್ಮ Madhan Manipal ಅವರು ಇವತ್ತು ಮಕ್ಕಳಿಗೆ ಸಂಗೀತ ರಸದೌತಣವನ್ನು ಒದಗಿಸಿದರು. ಅದೇ ರೀತಿ ಭರ್ಜರಿ ಊಟವನ್ನು ಕೂಡ ಒದಗಿಸಿದರು. ಅವರ ಆಯಾ 50,000 ಯೂಟ್ಯೂಬ್ ವ್ಯೂವರ್ಸಿಂದ ಖುಷಿಗೊಂಡು ಇವತ್ತು ಈ ಒಂದು ಖುಷಿಯನ್ನ ಮುಗ್ಧರೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನೂ ಕೂಡ ಅವರದ್ದು ಲಕ್ಷ ದಾಟಿ ಮುನ್ನುಗ್ಗಲಿ ಅವರ ಯೂಟ್ಯೂಬ್ ಚಾನಲ್. ಆ ಮೂಲಕ ಮತ್ತೂ ಕೂಡ ನಮ್ಮ ಮಕ್ಕಳಿಗೆ ಇನ್ನೊಂದು ಊಟವನ್ನು ನಾವು ನಿರೀಕ್ಷೆ ಮಾಡೋಣ. ಅದೇ ರೀತಿ ಅವರ ಬಾಳು ಬಂಗಾರವಾಗಲಿ, ಭವಿಷ್ಯ ಉಜ್ವಲವಾಗಲಿ, ಅವರೆಲ್ಲ ಭವಿಷ್ಯಗಳಿಗೆ ಇನ್ನೂ ಕೂಡ ದೇವರ ಆಶೀರ್ವಾದ ಸದಾ ಇರಲಿ ಹೇಳಿ ನಮ್ಮ ಮುಗ್ಧ ಹೃದಯಗಳ ಪ್ರಾರ್ಥನೆ. ಆ ಪ್ರಾರ್ಥನೆ ನಿಜವಾಗಿ ದೇವರಿಗೆ ತಕ್ಷಣ ಮುಟ್ತದೆ. ಯಾಕಂದ್ರೆ ಸಮಾಜದಿಂದ ದೂರ ಇರುವ, ಕುಟುಂಬದಿಂದ ಹೋಗ್ತಾ ಇರುವ ಆಶ್ರಮ ವಾಸಿಗಳಿಗೆ ಇವತ್ತು ಖುಷಿ ಇಲ್ಲ ಇದ್ದವರಿಗೆ ಖುಷಿ ಕೊಡ್ಲಿಕ್ಕಾಗಿ ಈ ಒಂದು ಸಂದರ್ಭವನ್ನ ನೀವು ಉಪಯೋಗಿಸಿಕೊಂಡಿದ್ದೀರಿ. ಅದು ನಿಜವಾಗಿ ದೈವಿ ಹೃದಯ ನಿಮ್ಮದು. ಅಂತ ಹೃದಯವಂತ ವಾದ ನಮ್ಮ ಮದನ್ ಮಣಿಪಾಲದವರ ಬಾಳು ಬಂಗಾರವಾಗಲಿ, ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ನಮ್ಮ ಮುಗ್ಧ ಮಕ್ಕಳ ಶುಭ ಹಾರೈಕೆ. ಹೇಳಿ. ಓಂ ಸಹನಾ ಭವತು, ಸಹನೌ ಭುನಕ್ತು, ಸಹ ವೀರ್ಯಂ ಕರವಾವಹೈ, ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜೈ Madhan Manipal.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ನನ್ನ ಒಂದು ಸ್ಪೆಷಲ್ ವ್ಲಾಗ್ ಏನಂತ ನೀವು ನೋಡಿದ್ರಿ. ನನ್ನದೊಂದು 50,000 ಸಬ್ಸ್ಕ್ರೈಬರ್ನ ಒಂದು ಸೆಲೆಬ್ರೇಷನ್ ಈ ಒಂದು ಸ್ಪಂದನದಲ್ಲಿ ನಡೆಯಿತು. ತುಂಬಾನೇ ಖುಷಿ ಆಯ್ತು. ಯಾಕೆ ಹೇಳಿದ್ರೆ ಪ್ರತಿ ಒಬ್ರು ಒಂದು ಎಷ್ಟು ಎಂಜಾಯ್ ಮಾಡಿದ್ರು ಅಂತ ಹೇಳಿದ್ರೆ ಅದು ನಿಮ್ಗೆ ಗೊತ್ತು, ನೀವು ನೋಡಿದ್ರಿ. ಹೀಗೇನೆ ನಿಮ್ಮ ಸಹ ಒಂದು ಏನೇ ಸೆಲೆಬ್ರೇಷನ್ ಇರ್ಲಿ, ನಿಮ್ಮ ಬರ್ತ್ಡೇ ಆಗ್ಲಿ, ಏನೇ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಇಲ್ಲಿ ಬಂದು ನೀವು ಮಾಡ್ಬೋದು. ನಾನು ಅವಾಗ ಹೇಳಿದಾಗೆ ಪ್ರತಿ ಒಬ್ರು ಒಂದೊಂದು ದಿವಸ ಸೆಲೆಬ್ರೇಷನ್ ಮಾಡಿದ್ರ ಅಂತ ಹೇಳಿದ್ರೆ ಇಡೀ ಇಡೀ ವರ್ಷ ಕವರ್ ಆಗ್ತದೆ. ಸುಮ್ನೆ ಕೆಲವೊಂದು ಕಡೆ ಎಲ್ಲ ಹೋಗಿ ಪಾರ್ಟಿ ಮಾಡ್ತಾರೆ. ಇಂಥವರಿಗೆ ಒಂದು ಹೆಲ್ಪ್ ಮಾಡಿದ್ರೆ, ಒಂದು ಕಿಂಚಿತ್ತಲ್ಲಿ ಮಾಡಿದ್ರೆ ಸಹ ಖುಷಿಯೇ ಅಲ್ವಾ? ಈಗ ನನ್ನದೊಂದು 50,000 ಜನಗಳಿಗೆ ಹೋಗಿ ಪಾರ್ಟಿ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ? ಈಗ ಅವರಿಗೆ ಈ ಮುಖಾಂತರ ನಾನು ಖುಷಿ ಕೊಡ್ತಾ ಇದ್ದೇನೆ. ಇದು ಅವರಿಗೆ ಖಂಡಿತವಾಗ್ಲೂ ಸಲ್ಲುತ್ತೆ ಅಲ್ವಾ? ಅದಕ್ಕೋಸ್ಕರ ನನ್ನದೊಂದು ಸಣ್ಣ ಪ್ರಯತ್ನ ಸರ್. ಅವಕಾಶಕ್ಕಾಗಿ ಧನ್ಯವಾದಗಳು ಸರ್ ನಿಮ್ಗೆ. ಈ ಒಂದು ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನಷ್ಟು ಹೊಸ ಹೊಸ ವ್ಲಾಗ್ ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನಮ್ಮ Madan Manipal YouTube channel ನೋಡ್ತಾ ಇರಿ. Take care, bye bye.